ನಾನು
ಯಾರ್ದ್ ಮದ್ವೆ? ಪಲ್ಲವಿ ಫುಲ್ ರಶ್, ಏನು ಕೇಳಿಸ್ತಾ ಇಲ್ಲ. Hey guys, welcome back to my YouTube channel. So full hurry ಬರ್ರಿಲಿದ್ದೀನಿ. And ನನ್ನ ಲಾಸ್ಟ್ ವ್ಲಾಗ್ಸ್ ಯಾರು ನೋಡ್ತಾ ಇದ್ದೀರೋ ಅವ್ರಿಗೆ ಗೊತ್ತಿರುತ್ತೆ. ಸೊ ನನ್ನ ತಂಗಿ ಮದುವೆ ನಡೀತಿದೆ, ಸೊ ಅದಕ್ಕೆ I am preparing. So ಇವಾಗ ಎಷ್ಟು ನಾನು reception ಗೆ ರೆಡಿ ಆಗ್ತಾ ಇದ್ದೀನಿ. ಸೊ ಪಾಪು ಇರೋದ್ರಿಂದ ಹೆವಿ ಅಂದರೆ ಇದಕ್ಕಿಂತ ಗ್ರ್ಯಾಂಡಾಗಿ ರೆಡಿ ಆಗ್ಬೋದಿತ್ತು, ಗೊತ್ತಿಲ್ಲ ಇದೇ ಗ್ರ್ಯಾಂಡಾಗಿ ಕಾಣಿಸ್ತಿದೆಯಾ ಅಂತ. ಬಟ್ ಇನ್ನು ಕೆಲವು ಪ್ಲಾನ್ಸ್ ಇತ್ತು, ಬಟ್ ಆಗ್ತಾ ಇಲ್ಲ ಮಗು ಇರೋದ್ರಿಂದ. ಅದಕ್ಕೆ ಸುಮ್ಮನೆ ಹಂಗೆ ಗಬ ಗಬ ಅಂತ ಏನೋ ಒಂದು ಹಾಕ್ಕೊಂಡು ರೆಡಿ ಆಗ್ತಾ ಇದ್ದೀನಿ. ನೋಡೋಣ ಹೆಂಗೆ ಬರುತ್ತೆ ಅಂತ. ಸೊ reception ಗೆ ಹೋಗಬೇಕು, ಎಲ್ಲ ಆಲ್ಮೋಸ್ಟ್ ರೆಡಿ ಆಗಿಬಿಟ್ಟಿದ್ದಾರೆ ಫ್ರೆಂಡ್ಸ್. ಸೊ ನೋಡೋಣ ಹೇಗೆ ಕಾಣಿಸ್ತೀನಿ ಕಂಪ್ಲೀಟಾಗಿ ಫುಲ್ ಹೇರ್ ಸ್ಟೈಲ್ ಎಲ್ಲ ಮಾಡಾದ್ಮೇಲೆ. ಸಿಂಪಲ್ಲಾಗಿ ಇಷ್ಟು ರೆಡಿ ಆಗಿದ್ದೀನ, ಸಿಂಪಲ್ಲಾಗಿ ಇಷ್ಟು ರೆಡಿ ಆಗಿದ್ದೀನಿ ಗೈಸ್. ನಾನು ಜಾಸ್ತಿ ಆಡೋಕೆ ಅಂದರೆ ರೆಡಿ ಆಗೋಕ್ಕಾಗಲಿಲ್ಲ. ಚೆನ್ನಾಗಿ ಕಾಣ್ತಾ ಇದೀನಮ್ಮ? ಅಷ್ಟೇ ಆಗಕ್ಕಾಗಿದ್ದು. ಸೊ ನನ್ನ ಮದುವೆ ಹೇಗಿದೆ ಅಂತ ಸ್ವಲ್ಪ ಹೊತ್ತು ಆಚೆ ನಿಂತ್ಕೊಂಡು ನೋಡ್ತೀನಿ. ಅಮ್ಮ ಮಗುನ ನೋಡ್ಕೋ, ಇಷ್ಟೊತ್ತು ನೋಡಿದ್ದೀರಲ್ಲ ನೀವು, ನೋಡ್ಕೊಳ್ರಿ ಮಗುನ. ದೊಡ್ಡ ಆಯ್ ಮಾಡು ದೊಡ್ಡಮ್ಮ ವ್ಲಾಗ್ಗೆ. ಬಾ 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 ಬಾ, ಕೊಡೋಗ್ ಬೇಗ. ಸೊ ಗೈಸ್ ನೋಡಿ ಎಷ್ಟು ಜನ ಇದ್ದಾರೆ. ಸೊ ಎಷ್ಟು ಜನ ಬಂದಿದ್ದಾರೆ ಗೈಸ್ ಮದ್ವೆಗೆ. ಗೈಸ್ ಇಲ್ಲಿ ಉಳ್ಳಿಂತವಳು ಶಾನು. ಯಾಕೆ ಆ ಕಡೆ ಹೋಗಿ ನಿನ್ ಪಲ್ಲವಿ ಆ ಕಡೆ ಇದ್ದಾಳ? ಏ ಹಾಯ್ ಮಾ, ಅವಳು ಅವಳು ಹಾಯ್ ಮಾಡು ಒಂದೇ, ಹಾಯ್ ಮಾಡು.
ನಾನು ಅಪ್ಪಿ ಬಂದವನೇ.
ಹಾಯ್ ಮಾಡು ಚಿನಿ, ಹಾಯ್ ಮಾಡು. ಯಾರ್ದ್ ಮದ್ವೆ? ಪಲ್ಲವಿ ಫುಲ್ ರಶ್, ಏನು ಕೇಳಿಸ್ತಾ ಇಲ್ಲ.
ನಾನ್ ಬರ್ತಾ ಇದೆ ನೋಡಪ್ಪ, ಐತೆ ನಾರ್ಮಲ್ ಆಗೇನೆ.
ಏನು ವ್ಲಾಗ್ ನೋಡ್ತೀರಾ ನಂದು? ನೋಡ್ತಾರಾ?
ಡಿಗ್ರಿ ಫ್ರೆಂಡ್ಸ್ ಇವರೆಲ್ಲ, ಬಿ ಫಾರ್ಮಸಿ ಫ್ರೆಂಡ್ಸ್.
ಹಾ, ಹೌದಾ? ಹಾಯ್ ಮಾಡಿ, ಹಾಯ್ ಮಾಡಿ ಅಂತೆ.
ನಾನು ಹಾಯ್ ಮಾಡ್ರಿ. ಭೂಮಿಕಾ ಫೋಟೋ ಅವನು ನೋಡು, ಸುತ್ತ ಆ ಕಡೆ ತಿರ್ಗು ಫೋಟೋ ತೆಗಿ. ನಾಳೆ ಫೋಟೋನ ತೆಗ್ದಿದ್ದು.
ಸೊ ಫ್ರೆಂಡ್ಸ್, ಇನ್ನ ಇನ್ನ reception ನಡೀತಿದೆ, ಬಟ್ ಹೊಟ್ಟೆ ಹಸಿತಾ ಇತ್ತು. ಸೊ ಅದಕ್ಕೋಸ್ಕರ ನಾವು ಊಟಕ್ಕೆ ಬಂದ್ವಿ. ಸೊ ಎಲ್ಲ
ಮೇಡಮ್, ಊಟ ಹೆಂಗೈತೆ ಅಂತ ನೋಡಿ ತಿನ್ಬಿಟ್ಟು ಹೇಳಿ.
ಇನ್ನ ಊಟ ಹಾಕಿಲ್ಲ,
ಅದೇ ತಿನ್ಬಿಟ್ಟು ಹೇಳಿ ಅಂತ ಅದೇ ಹೇಳಿದ್ದು.
ಇನ್ನ ಊಟ ಹಾಕಿಲ್ಲ. ಊಟ ಹೆಂಗಿದೆ ಅಂತ ತಿನ್ಬಿಟ್ಟು ಹೇಳ್ತೀನಿ. ಗೈಸ್, ಊಟ ಬಡಿಸ್ತಾ ಇದ್ದಾರೆ, ಊಟ ತಿನ್ನಬೇಕು. ಹೆಂಗಿದೆ?
ಈಗ ತಿಂತಾ ಇದೀವಿ. ಆಡು ತನು. ಅವಳು ಬರೀ ಅವಳು. ಹಾ, ಆಡ್ರಿ. ಭೂಮಿಕಾ ಇಲ್ ಬಾ. ಹಾ ಹಾ ಕವರ್ ಆಗ್ತವ್ರ.
ಮೇಡಮ್, ನೀವು ಕಾಣಿಸ್ತಾನೆ ಇಲ್ಲ.
ನಾನು. ಹಾ, ಬಾ. ಜಾತನಾಡೆ ಅಮ್ಮ ಹಿಂಗೆ. ಹಾ.
ಆಡ್ರಿ ಕೌಶಿ. ಆಡು. ಕರೆಕ್ಟ್ ಆಗೈತೆ ಬಿಡಿ ಇವಾಗ.
ಸೀರೆ ಸೆರಗ್ ಸ್ವಲ್ಪ ತೆಗಿ, ಸ್ಯಾರಿ ಕಾಣ್ತಾ ಇಲ್ಲ.
ಹಾ ಹಾ ಓಕೆ. ಎಲ್ಲೋದ್ಲು? ಎಲ್ಲೇ ಶೂನ್ಯ?
ಆ? ಇಲ್ಲೇ ಇದೀನಲ್ಲ. ಹಾಯ್ ಗೈಸ್, ಸೊ ರಾತ್ರಿ ವ್ಲಾಗ್ನ ಎಂಡ್ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ವಾಲ್ಯೂಮ್ ಇದು ಮಾಡು. ಆ, ರಾತ್ರಿ ಸಾರಿ <laughs> ರಾತ್ರಿ ವ್ಲಾಗ್ನ ಎಂಡ್ ಮಾಡೋಕ್ಕಾಗಿಲ್ಲ. ಸೊ ಇವಾಗ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತು ಮುಹೂರ್ತದ ದಿನ. ಸೊ ಪಾಪು ಇರೋದ್ರಿಂದ ನನಗೇನು ಅಷ್ಟು ನಿಮಗೆ ಸರಿಯಾಗಿ ತೋರ್ಸೋಕ್ಕಾಗ್ತಿಲ್ಲ, but still I am enjoying, not only me, ಎಲ್ಲರೂ ಕೂಡ. ಸೊ ಇವಾಗ ಮುಹೂರ್ತ ನಡೀತಿದೆ. ಈ ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗ್ ಮುಹೂರ್ತದಾಗಿರುತ್ತೆ. ನೆಕ್ಸ್ಟ್ ವ್ಲಾಗಲ್ಲಿ ಮುಹೂರ್ತದ್ದು ಮತ್ತು ಬೇರೆ ಇನ್ನಿತರ ಶಾಸ್ತ್ರದ್ದು ನೋಡಿ friends. Thank you so much all for watching my video. Bye.